ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ಸೋಪ್ನ ಬಗ್ಗೆ ತಿಳ್ಕೊಳ್ಳೋಣ. ಸಾಬೂನು ಇದೇನು ರೀ ಸಾಬೂನ ಬಗ್ಗೆ ಹೇಳ್ತಿದ್ದೀರಾ ಅಂದ್ಕೊಳ್ತಿದ್ದೀರಾ? ಆ ಥರ ಏನಿಲ್ಲ ಫ್ರೆಂಡ್ಸ್. ನಾವು ಈ ಜನ್ರೇಷನ್ನಲ್ಲಿ ನೀವು ಕೂಡ ನೋಡ್ತೀರಿ, ಎಷ್ಟು ಥರ ಥರ ಬ್ರ್ಯಾಂಡ್ಗಳಿದ್ದಾವೆ ಸೋಪ್ಗಳದ್ದು. ಸೋಪ್ದು ಪರ್ಪಸ್ ಏನು? ನಾವು ಸ್ನಾನ ಮಾಡ್ಕೋಬೇಕು, ನಮ್ಮ ಮೈ ಮೇಲಿರುವಂಥ ಕೊಳೆ ಹೋಗಿರ್ಬೇಕು, ಅದಕ್ಕೆ ಇಷ್ಟೆಲ್ಲ ಬ್ರ್ಯಾಂಡ್ಗಳು. ನಾವು ಆ ಸಾಬೂನುಗಳು ಬಳಸೋಕ್ಕಿಂತ ಮುಂಚೆ ಅದು ಸೇಫ್ ಇದೆಯೋ ಇಲ್ಲ ಅಂತ ಚೆಕ್ ಮಾಡಲ್ಲ, ಏನಿಲ್ಲ. ನಾವೇನು ನೋಡ್ತೀವಿ? ಅಟ್ರಾಕ್ಟಿವ್ ಆಗಿರಬೇಕು, ಅದ್ರ ಮೇಲೆ ತುಂಬ ಫ್ಲವರ್ ಇರಬೇಕು, ಚೆನ್ನಾಗಿ ಸ್ಮೆಲ್ ಬರಬೇಕು, ಈ ಥರ ನೋಡಿರ್ತೀವಿ. ಚೆನ್ನಾಗಿ ಸ್ಮೆಲ್ ಬಂದರೆ ಚೆನ್ನಾಗಿರುತ್ತೆ ಅಂದ್ಕೊತೀವಿ. ನಾವು ಯಾವಾಗಲೂ ನೋಡಿ, ನಮ್ಮ ಹೆಲ್ತ್ ನಮಗೆ ಇಂಪಾರ್ಟೆಂಟು, ನಮ್ಮ ಮನೆಯಲ್ಲಿರುವಂಥ ಚಿಕ್ಕ ಚಿಕ್ಕ ಮಕ್ಕಳು ಅವರ ಭವಿಷ್ಯ ಇಂಪಾರ್ಟೆಂಟು. ನೀವು ಅನ್ಕೊತಿದ್ದೀರ ಈ ಸಾಬೂನಿಂದ ಏನಾಗುತ್ತೆ ಅಂತ, ಬಟ್ ಆಗುತ್ತೆ ಫ್ರೆಂಡ್ಸ್, ಸಾಬೂನಿಂದನೇ ಆಗುತ್ತೆ, ಎಫೆಕ್ಟ್ ಆಗುತ್ತೆ. ಅದು ಡೈರೆಕ್ಟು ಇಂಡೈರೆಕ್ಟು ನಮ್ಮ ಮೇಲೆ ಎಫೆಕ್ಟ್ ತರುತ್ತೆ, ನಮ್ಗೆ ಗೊತ್ತಾಗಲ್ಲ. ಅದು ಲಾಂಗ್ ಟೈಮಲ್ಲಿ ನಮ್ಗೆ ಗೊತ್ತಾಗುತ್ತೆ, ಅಷ್ಟವರೆಗೂ ಗೊತ್ತಾಗಲ್ಲ. ಸಿಂಪಲ್ಲಾಗಿ ಸಾಬೂನುಗಳಿದಾವಲ್ಲ, ನಾವು ಬಳಸುವಂಥ ಸಾಬೂನನ್ನು ಡಿವೈಡ್ ಮಾಡಿದ್ದಾರೆ grade wise, grade 1, 2, 3 ಈ ಥರ. ಇವಾಗ ನೋಡಿ, TFM ಅಂತಿದೆ ಇಲ್ಲಿ. ಈ TFM ಅಂದರೆ ಟೋಟಲ್ ಫ್ಯಾಟಿ ಮ್ಯಾಟರ್. ಈ ಟೋಟಲ್ ಫ್ಯಾಟಿ ಮ್ಯಾಟರ್ ಸಾಬೂನಲ್ಲಿ ಎಷ್ಟು ಪರ್ಸೆಂಟ್ ಇರಬೇಕು ನೋಡಿ. ಟೋಟಲ್ ಫ್ಯಾಟಿ ಮ್ಯಾಟರ್ ಗ್ರೇಡ್ 1 ಸಾಬೂನುಗಳು ನಮಗೆ ಆ್ಯಸ್ ಪರ್ BIS ಸ್ಟ್ಯಾಂಡರ್ಡ್ನ ಪ್ರಕಾರ ಗ್ರೇಡ್ 1 ಸಾಬೂನುಗಳು ನಮ್ಮ ಹೆಲ್ತ್ಗೆ ಚೆನ್ನಾಗಿರುತ್ತೆ ಅಂತ. ಮೈಸೂರು ಸ್ಯಾಂಡಲ್ ಇದೆಲ್ಲ 80% TFM ಇದೆ. ಇದೇ ಥರ ನಮಗೆ ಗ್ರೇಡ್ 1ರಲ್ಲಿ ಲಾಸ್ಟು ಗೋದ್ರೇಜ್ ಫೇರ್ ಗ್ಲೋ ಒಂದಿದೆ, ಇದು 76. ಅಂದರೆ 76ನಿಂದ 80% ಇರುವಂಥ ಸಾಬೂನುಗಳು ನಮ್ಮ ಹೆಲ್ತ್ಗೆ ಒಳ್ಳೆಯದು ಅಂತ ಅರ್ಥ ಆಯಿತು. ಇದಕ್ಕಿಂತ ಕಡಿಮೆ ನೋಡಿ, ವಿವೆಲ್ ಇದೆ, ಇವೆಲ್ಲ ಇದ್ದಾವೆ, ಇವೆಲ್ಲ ತುಂಬ ಜನ ಯೂಸ್ ಮಾಡ್ತಾರೆ. ಅದ್ರ ಮೇಲೆ ನೋಡಿರಲ್ಲ, ಟೋಟಲ್ ಫ್ಯಾಟಿ ಮ್ಯಾಟರ್ ಎಷ್ಟಿದೆ ಏನಿದೆ ಅಂತ ನೋಡಲ್ಲ, ನೋಡದೆ ಯೂಸ್ ಮಾಡ್ತಾರೆ. ಸೊ ಅದರಿಂದ ಎಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಯಾವಾಗಲೂ ನೋಡಿ, ಗ್ರೇಡ್ 1ನಲ್ಲಿ ಇಷ್ಟು ಸಾಬೂನುಗಳು ಬಂದಿದ್ದಾವಲ್ಲ, ಇಷ್ಟು ಸಾಬೂನು ನಮಗೆ ಒಳ್ಳೆಯದು ಅಂತ ಆ್ಯಸ್ ಪರ್ ಸ್ಟ್ಯಾಂಡರ್ಡ್ ನಮಗೆ ಗೊತ್ತಾಗ್ಬಿಟ್ಟಿದೆ. ಇವಾಗ ನೀವು ಗ್ರೇಡ್ 1ನಲ್ಲಿ ಇರುವಂತಹ ಸಾಬೂನುಗಳೇ ನೀವು ಯೂಸ್ ಮಾಡಿ, ಅದಕ್ಕಿಂತ ಕಡಿಮೆ ಇರುವಂತಹ ಸಾಬೂನುಗಳು ಯೂಸ್ ಮಾಡಬೇಡಿ, ಇದರಿಂದ ಎಫೆಕ್ಟ್ ಆಗುತ್ತೆ. ಸೊ ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ ಫ್ರೆಂಡ್ಸ್. ತುಂಬ ತುಂಬ ಧನ್ಯವಾದಗಳು.